ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತ್ರಿಶೂಲ್, ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಎಂದಳು. ಯಾಕೋ ಅವಳಿಗೆ ಈಗ ವಿಚಾರ ಹೇಳಲೇಬೇಕು ಅನ್ನಿಸ್ತು. ಹೇಳು ಶ್ರೇಯ ಎಂದಾಗ, ನಾನು ನೀವು ಅಂದ್ಕೊಂಡು ಹಾಗೆ ಡೈವೋರ್ಸ್ ಆಗಿರೋ ಬಿಡುವಿನ ಹೆಣ್ಣಲ್ಲ, ನಂಗೆ ಡೈವೋರ್ಸ್ ಆಗಿಲ್ಲ ತ್ರಿಶೂಲ್ ಎಂದ್ಲು. ತಕ್ಷಣ ಅವಳು ಕೈ ಬಿಟ್ಟು ವಾಟ್ ಎಂದ ಅಚ್ಚರಿಯಿಂದ. ಓಡ್ ಹೋಗಿದ್ದಾನೆ ಅಂದಲ್ವಾ ಎಂದ. ಹೌದು, ಆದರೆ ನನಗೆ ಕಾನೂನಿನ ಪ್ರಕಾರ ಅವನಿಂದ ಮುಕ್ತಿ ಸಿಕ್ಕಿಲ್ಲ ಎಂದ್ಲು. ಅವನು ಇಷ್ಟು ದಿನ ಡೈವೋರ್ಸ್ ಆಗಿದೆ ಅಂತಾನೇ ತಿಳಿದಿದ್ದ. ಈಗಲೇ ಗೊತ್ತಾಗಿದ್ದು ಅವಳಿಗೆ ಇನ್ನೂ ಅವಳ ಗಂಡನಿಂದ ಮುಕ್ತಿ ಸಿಕ್ಕಿಲ್ಲ ಅಂತ. ಯಾಕೆ ಡೈವೋರ್ಸ್ ಆಗಿಲ್ಲ ಏನು? ಅವನನ್ನು ಬಿಟ್ಟು ಎಷ್ಟು ವರ್ಷ ಆಯಿತು? ಡೈವೋರ್ಸ್ ಮಾಡ್ಕೊಳ್ದೆ ದೂರ ಯಾಕಿದ್ಯಾ? Are you mad? ಓದಿದ್ಯಾ, ತಿಳುವಳಿಕೆ ಇದೆ, ಇಷ್ಟೆಲ್ಲ ಇದ್ರೂ ಒಳ್ಳೆ ಲೂಸ್ ಥರ ಅವನಿಂದ ಶಾಶ್ವತವಾಗಿ ಮುಕ್ತಿ ತಗೊಳ್ದೆ ನಿನಗೆ ನೀನೇ ಮೋಸ ಮಾಡ್ಕೊಳ್ತಾ ಇದ್ಯಾ? ನಿಂಗೇನೋ ತಲೆ ಸರಿಗಿಲ್ಲ. ನಿಮ್ಮ ಅಪ್ಪ ಅಮ್ಮನಿಗೆ ಏನಾಗಿದೆ? ಅವರಾದ್ರೂ ಇಷ್ಟು ಚಿಕ್ಕ ವಯಸ್ಸಿಗೆ ಹೀಗಾಗಿದೆ ಅಂತ ಸ್ವಲ್ಪ ಆಲೋಚನೆ ಮಾಡಬಾರ್ದಾ ಎಂದು ಸಿಕ್ಕಾಪಟ್ಟೆ ಕೋಪದಲ್ಲೇ ಕೂಗಾಡಿದ. ಅವನಿಗೆ ಮೊದಲೇ ಅಜ್ಜನ ಜೊತೆಗೆ ಜಗಳವಾಗಿತ್ತು, ಜೊತೆಗೆ ಇವಳು ಬೇರೆ ಈ ರೀತಿ ಹೇಳಿದ್ ಕೇಳಿ ಎಲ್ಲಿ ಅವಳನ್ನ ಮದುವೆ ಆಗೋಕೆ ಆಗೋದೇ ಇಲ್ವೋ ಅಂತ ಬೇಸರದಲ್ಲಿ ಕೇಳಿದ್ದ. ತ್ರಿಶೂಲ್, ನಾನು ಪೂರ್ತಿಯಾಗಿ ಹೇಳೋದು ಕೇಳಿ ಎಂದು ಶ್ರೇಯಾ ಮತ್ತೇನೋ ಹೇಳೋ ಮುನ್ನ ಎದ್ದು ನಿಂತವನು, ಇನ್ನೇನಿದೆ ಮಾತಾಡೋಕೆ? ಡೈವೋರ್ಸ್ ಆಗಿಲ್ಲ ತಾನೆ, ನಾನು ಮದುವೆ ಆಗೋಕ್ಕಾಗಲ್ಲ, ದಯವಿಟ್ಟು ನನ್ನ ಮರ್ತು ಬಿಡಿ, ಈ ವಿಚಾರ ಮೊನ್ನೆನೇ ಹೇಳಬೇಕಿತ್ತು, ಆಗಲಿಲ್ಲ, I am sorry ಅಂತೀರ. ನಿಮಗೆ ಮನಸ್ಸನ್ನು ಹತೋಟಿ ಇಟ್ಕೊಳ್ಳೋಕ್ಕೆ ಬರೋದಿಲ್ಲ. ಅದಕ್ಕೆ ಒಂದ್ಸತಿ ನನ್ನ ಪರ ಒಂದ್ಸತಿ ಸಮಾಜದ ಪರ ಆಲೋಚನೆ ಮಾಡ್ತಾ ನೀವು ಕನ್ಫ್ಯೂಸ್ ಆಗೋದಲ್ಲದೆ ನನ್ನ ಕೂಡ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ. ಮೊದಲೇ ಮದುವೆಗೆ 108 ವಿಘ್ನ ಅನ್ನಿಸ್ತು, ಈಗ 108 ಅಲ್ಲ ಸಾವಿರಾರು ಅಂತ ಪ್ರೂವ್ ಮಾಡಿಬಿಟ್ರಿ. ಪ್ರಪಂಚದಲ್ಲಿ ಎಷ್ಟೋ ಹುಡುಗಿರಿದ್ರು, ಆದರೆ ನನ್ನ ಕರ್ಮ ಹೋಗಿ ಬಂದು ನಿಮ್ಮ ಮೇಲೆ ಫೀಲಿಂಗ್ಸ್ ಬಂದ್ಬಿಟ್ಟಿದೆ ಎಂದು ಕೋಪದಲ್ಲಿ ಬಾಯಿಗೆ ಬಂದಿತ್ತು ಹೇಳ್ತಿದ್ದ. ಅವನ ಮಾತುಗಳಿಗೆ ಅವಳ ಕಣ್ಣು ತುಂಬಿದ್ದಲ್ದೆ ತುಸು ಕೋಪಗೊಂಡು, ಯಾರು ಹೇಳಿದ್ರು ನಿಮಗೆ ನನ್ನ ಮೇಲೆ ಫೀಲಿಂಗ್ಸ್ ಬರೋ ಹಾಗೆ ನಡ್ಕೊಳ್ಳಿ ಅಂತ? ನೀವಾಗಿ ನೀವೇ ನನ್ನ ಪ್ರೀತಿ ಮಾಡಿ ಅಂತ ಪೀಡಿಸಿದಲ್ವಾ? ನಾನು ಅವತ್ತಿಂದ ಇವತ್ತಿನವರೆಗೂ ಇವೆಲ್ಲ ಅಸಾಧ್ಯ ಅಂತಾನೆ ತಾನೆ ಹೇಳ್ತಾ ಬಂದಿರೋದು. ನೀವೇ ಪ್ರತಿ ಸತಿ ಅದೆಲ್ಲದಕ್ಕೂ ವಿರುದ್ಧವಾಗಿ ನಡ್ಕೊಂಡಿರೋದು. ಸಮಾಜ ಹಾಗೆ ಸಮಾಜ ಹೀಗೆ ಕೇರ್ ಮಾಡ್ಬೋದು ಅಂತ ಹೇಳಿದ್ದು ನೀವೇ ತಾನೆ. ಈಗ ಯಾಕೆ ಇಷ್ಟು ನಿಷ್ಠುರವಾಗಿ ಮಾತಾಡ್ತಾ ಇದ್ದೀರಾ ಎಂದು ಕೇಳಿದಾಗ, ಏನೇನು ಮಾಡಬೇಕು? ಯಾವನ್ನೋ ಬಿಟ್ಟು ಬದುಕ್ತಿದ್ಯಾ? ಡೈವೋರ್ಸ್ ಆಗಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ? ನನ್ನ ಆಸೆಗಳಿಗೆ ತಣ್ಣೀರು ಬಿತ್ತು ಅಂತಾನೆ ತಾನೇ ಅರ್ಥ ಎಂದು ಕಣ್ಣು ಕೆಂಪಾಗಿಸಿಕೊಂಡು ತಾಳ್ಮೆ ಕೊಡದೆ ಕೇಳಿದವನ ನೋಡಿ, ನನ್ನ ಮಾತು ಪೂರ್ತಿ ಆಗಿಲ್ಲ ತ್ರಿಶೂಲ್ ಎಂದು ಆಕೆ ಮತ್ತೇನೋ ಹೇಳೋಕೆ ನೋಡಿದ್ಲು. ಆದರೆ ಉರಿಸಿಂಗನಿಗೆ ಕೇಳೋ ತಾಳ್ಮೆ ಇದ್ರೆ ತಾನೆ. ನೀನೇನು ಹೇಳಿದ್ರು ಸತ್ಯ ವಾಸ್ತವ ಬದಲಾಗಲ್ಲ ಅಲ್ವಾ ಎಂದು ಬೆನ್ನು ಮಾಡಿ ನಿಂತ. ತಾಳ್ಮೆ ಇಲ್ದಂತೆ ಯಾಕೆ ಬಿಹೇವ್ ಮಾಡ್ತಾ ಇದ್ರ ತ್ರಿಶೂಲ್? ಇದೇ ಆ ಥರ ಮುಂದುವರ್ಸಿದ್ರೆ ನಿಮಗೂ ಒಳ್ಳೇದಲ್ಲ, ನನಗೂ ಒಳ್ಳೇದಲ್ಲ ಎಂದು ಅವಳು ಅಷ್ಟೇ ಕೋಪದಲ್ಲಿ ಹೇಳಿದ್ಲು. ಹೌದೇ, ನನಗೆ ತಾಳ್ಮೆ ಇಲ್ಲ, ಏನಿವಾಗ ಎಂದು ಜಗಳಕ್ಕೆ ಬಂದ್ಬಿಟ್ಟಿದ್ದ. ಶ್ರೇಯಾಗೆ ಜಗಳ, ಕೋಪ, ಮನಸ್ತಾಪಗಳ ನಡುವೆಯೇ ಬೆಳೆದು ಬಂದ ಬದುಕು ಮತ್ತೆ ಬೇಡವಾಗಿತ್ತು. ಅದಲ್ಲದೆ ಅವನಿಗೆ ಏನೋ ವಿಚಾರ ಹೇಳೋ ಮುನ್ನವೇ ಒಳ್ಳೆ ಹುಚ್ಚನಂತೆ ತ್ರಿಶೂಲ್ ಕೋಪ ಮೀರಿ ಆಡ್ತಿದ್ದು ಕಂಡು ಮುಂದೇನೂ ಹೇಳೋಕೆ ಮನಸ್ಸಾಗ್ಲಿಲ್ಲ ಅವಳಿಗೆ. ಹುರ್ಸಿಂಗ ನಾನು ಅದು ಗೊತ್ತಿಲ್ಲದ ವಿಚಾರನ ಹೇಳು ಎಂದು ಜೋರಾಗಿ ಅರಚ್ದ. ತಕ್ಷಣ ಬೆಚ್ಬಿದ್ಲು. ಅವನು ಅಮ್ಮನ ಮೇಲೆ ಕೂಗಾಡೋದು ಕೇಳಿ ಚಿಂಟು ಭಯ ಪಡ್ತಾ ಮೊಮ್ಮ ಎಂದು ಮೆಲ್ಲಗೆ ಕರೆದು ಅಮ್ಮನ ಕಾಲಿಗಪ್ಪಿದ. ಆಗಲೇ ತ್ರಿಶೂಲ್ಗೆ ಅರಿವಾಗಿತ್ತು ತಾನು ಸಿಕ್ಕಾಪಟ್ಟೆ ಕೋಪಗೊಂಡು ರೂಢಾಗಿ ವರ್ತಿಸ್ತಿರುವೆ ಎಂದು. ತಕ್ಷಣ ಮಗನನ್ನು ಹಾಗೆ ಎತ್ಕೊಂಡು ಮರು ಮಾತಾಡದೆ ಅಲ್ಲಿಂದ ಹೊರ ನಡೆದ್ಲು. ಅವಳು ಹೋಗೋದು ನೋಡ್ತಾ ನಾನು ಆ ರೀತಿ ಮಾತಾಡಬಾರ್ದಿತ್ತು ನನಗೆ ಎಂದು ಏನೋ ಹೇಳೋಕೆ ನೋಡಿದವನು. ಆದರೆ ಟೀಚರ್ ಸಖತ್ತು ಸೂಕ್ಷ್ಮ ಹೆಣ್ಣು, ಅಲ್ಲಿಂದ ಹೊರಟ್ಬಿಟ್ಟಿದ್ಲು. ಶ್ರೇಯಾ ಶ್ರೇಯಾ ಎಂದು ಅವಳ ಹಿಂದೆ ಬಂದನು ತ್ರಿಶೂಲ್. ಇತ್ತ ಮೌಲ್ಯ ರೀಚಾ ಕಾರ್ ಹತ್ತಿದಲ್ದೆ ಅವಳ ಜೊತೆಗೆ ಬೇಕಿಲ್ಲದ ಮಾತುಗಳಿಗೆ ಉತ್ತರ ಬೇರೆ ಕೊಡ್ತಿದ್ಲು. ಓ, ನಿಮ್ದು ಲವ್ ಮ್ಯಾರೇಜಾ ಎಂದು ರೀಚಾ ಕೇಳಲು, ಹೌದು ನಂದು ಲವ್ ಮ್ಯಾರೇಜ್ ಎಂದು ನಕ್ಕಳು. ನಿಮ್ಮನ್ನು ನೋಡಿದ್ರೆ ನನ್ನ ಫ್ರೆಂಡ್ ಶ್ರೇಯಾ ನೆನಪಾಗ್ತಾಳೆ ಎಂದು ಮೆಲ್ಲಗೆ ಶ್ರೇಯಾ ಮ್ಯಾಟರ್ ತೆರೆದ್ಲು ರೀಚಾ. ಅಕ್ಕನ ಹೆಸರು ಕೇಳಿದ ಕೂಡಲೇ ಏನೊಂದು ಆಲೋಚಿಸದ ಮೌಲ್ಯ, ಶ್ರೇಯಾ ಅಂದರೆ ಶ್ರೇಯಾ ಗುರುಮೂರ್ತಿ ತಾನೆ ಎಂದು ಕಣ್ಣಾಡಿಸಿ. ಓ ಗುರುಮೂರ್ತಿನಾ ಶ್ರೇಯಾ ಗಂಡನ ಹೆಸರು ಎಂದ್ಕೊಂಡವಳು, ಹಾ ಅವಳೇ ಎಂದು ನಿಂಗೆ ಹೇಗೆ ಗೊತ್ತು ಎಂದು ಕೇಳಲು, ಸುಭಾಷ್ ಗುರುಮೂರ್ತಿ ನನ್ನ ತಂದೆ, ನಾನು ಮತ್ತೆ ಶ್ರೇಯಾ ಇಬ್ರು ಅಕ್ಕ ತಂಗಿ, ಶ್ರೇಯಾ ನನ್ನ ಅಕ್ಕ ಎಂದ್ಲು. ಓ ಅಪ್ಪನಾ, ನಾನು ಗಂಡ ಅನ್ಕೊಂಡೆ ಎಂದ್ಕೊಂಡವಳು, ಹೌದಾ ಶ್ರೇಯಾ ಅವಳಿಗೊಬ್ಳು ತಂಗಿ ಇರೋ ವಿಚಾರ ನನಗೆ ಹೇಳಲೇ ಇಲ್ಲ ಎಂದು ರೀಚಾ ನಾಟಕ ಮುಂದುವರಿಸಿದಾಗ ಸಪ್ಪಗಾಗುವ ಮೌಲ್ಯ, ಹೇಗೆ ಹೇಳ್ತಾಳೆ ಅವಳಿಗೆ ನಾನಂದರೆ ಕೋಪ ಎಂದಳು ಪೆದ್ದು ಥರ. ಹೌದಾ ಎಂದು, ಯಾಕೆ ನೀನಿಷ್ಟು ಸ್ವೀಟಾಗಿ ಮಾತಾಡ್ತೀಯ, ಯಾಕಿಷ್ಟು ಮುತ್ತು ತಂಗಿ ಮೇಲೆ ಕೋಪ ಶ್ರೇಯಾಗೆ, ಅದಕ್ಕೇನಾ ಆಗಾಗ ಅವಳು ನಾನು ಅಕ್ಕ ತಂಗಿ ವಿಚಾರ ತೆರೆದಾಗ ಕೋಪ ಮಾಡ್ಕೊಳ್ಳೋದು ಎಂದು ಮೆತ್ತಗೆ ಸತ್ಯ ಬಾಯಿ ಬಿಡಿಸಿಕೊಳ್ಳಲು ನೋಡಿದ್ಲು. ಹೌದು, ಅವಳ ಗಂಡ ಅವಳನ್ನು ಬಿಟ್ಟು ಹೋಗೋಕೆ ನಾನೇ ಕಾರಣ ಅಂತ ಬೇಜಾರು ಕೋಪ ಅವಳಿಗೆ ಎಂದಳು ಹಿಂದು ಮುಂದು ಆಲೋಚನೆ ಮಾಡದೆ. ವಾಟ್ ಎಂದು ಕಾರ್ ನಿಲ್ಲಿಸಿದ್ಲು ರೀಚಾ. ಅವಳಿಗೆ ಅಚ್ಚರಿಯಾಗಿತ್ತು ಈ ವಿಚಾರ ಕೇಳಿ. ಹೌದು ಅದೇ ಸತ್ಯ ಎಂದ್ಲು ಮೌಲ್ಯ ಸಪ್ಪಗೆ. ಅಂದರೆ ಶ್ರೇಯಾ ಗಂಡ ಓಡೋಗೋಕೆ ಈ ಗೂಬೆನ ಕಾರಣ, ಇವಳನ್ನ ಇಲ್ಲೇ ಕೊಲೆ ಮಾಡಿಬಿಡ್ಬೇಕು ಅನ್ನಿಸ್ತದ ನನಗೆ. ಈ ಗೂಬೆ ಏನು ಮಾಡಿದ್ಲು, ಆ ಶ್ರೇಯಾ ಗಂಡ ಓಡೋದ, ಆ ಪೀಡೆ ನನ್ನ ಟಿವಿಗೆ ತಗ್ಲಾಕೊಳ್ತು ಎಂದು ಮನಸ್ಸಲ್ಲೇ ಬೈಕೊಂಡು, ಮೌಲ್ಯ don't be sad, ಏನಾಯಿತು, ಶ್ರೇಯಾ ಗಂಡ ಯಾಕೆ ಹೋಗಿದ್ದು, ಅವಳೆಷ್ಟು ನೋವು ಅನುಭವಿಸ್ತಿದ್ದಾಳೆ ಗೊತ್ತಾ, ಆ ಮಗುಗೆ ಪಾಪ ಅಪ್ಪ ಇಲ್ಲ, ಅವಳಿಗೆ ಗಂಡ ಇಲ್ಲ, ಅವಳ ಪಾಡು ನೋಡಿದ್ರೆ ನನಗೆ ಅಳು ಬರುತ್ತೆ, ನಾವಿಬ್ರು ಒಂದೇ ಕಡೆ ಕೆಲಸ ಮಾಡೋದು, ನಾನು HR, ಅವಳು ಟೀಚರ್, ತುಂಬ ಬೇಜಾರಾಗುತ್ತೆ. ಅವಳಿಗೆ ಚಿಕ್ಕ ವಯಸ್ಸು ನೋಡು, ಹುಡುಗರು ಅವಳನ್ನ ಒಂದು ರಾತ್ರಿಗೆ ಕರೆಯುವಂತಿರುತ್ತೆ ಅಂತ ಅಳ್ತಾ ಇರ್ತಾಳೆ. ಅದೇ ಅವಳ ಗಂಡ ಇದ್ದಿದ್ರೆ ಅವಳನ್ನ ಯಾರ ದೃಷ್ಟಿಯಲ್ಲಿ ನೋಡ್ತಿದ್ರು ಹೇಳು? ಆ ಪುಟ್ಟ ಮಗು ಮಮ್ಮ ಮಮ್ಮ ಪಪ್ಪ ಎಲ್ಲಿ ಅಂತ ಅಳ್ತಾ ಇರುತ್ತೆ, ಆ ಮಗು ತಂದೆ ಇರಬೇಕಿತ್ತು ಅಂತ ಅವಳಿಗೆ ದಿನಾ ಕೊರಗು ಗೊತ್ತಾ ಎಂದು ರೀಚಾ ಸುಳ್ಳಿನ ಬಾಳ ಬಿಟ್ಟಳು. ಅದೇ ನಿಜ ಎಂದು ನಂಬುವ ಮೌಲ್ಯ, ಹೌದಾ, ಹಾಗಾದ್ರೆ ಅಕ್ಕಂಗೆ ಈಗ ಭಾವನ ನೆನಪಾಗಿದ್ಯಾ ಎಂದು ಕುತೂಹಲದಿಂದ ಕೇಳಿದ್ಲು. ಹಾ, ಹೌದು ಮೌಲ್ಯ, ಅವ್ನು ಯಾರೋ ನನಗೆ ಗೊತ್ತಾಗಿದ್ದಿದ್ರೆ ನನ್ನ ತಂದೆ ಸಹಾಯ ಪಡೆದು ಕರ್ಕೊಂಡು ಬಂದು ಅವಳ ಮುಂದೆ ನಿಲ್ಲಿಸ್ತಿದ್ದೆ. ಬಟ್ ಅವನು ಭೂಮಿ ಮೇಲೆ ಇಲ್ಲ ಅನ್ಸುತ್ತೆ ಈಗ ಎಂದಳು ರೀಚಾ ಬೇಕೆಂದೆ. ಅವಳಿಗೂ ಶ್ರೇಯಾ ಗಂಡನ ಬಗ್ಗೆ ಬೇಕಿತ್ತಲ್ವಾ, ಅದಕ್ಕೆ. ಹೇ ಬಿಡ್ತು ಅನ್ನಿ, ಬಾಬಾ ಬದುಕಿದ್ದಾರೆ, ಅವರೇನೂ ಸತ್ತಿಲ್ಲ, ಅಕ್ಕ ವಿಧವೆ ಅಲ್ಲ ಎಂದಳು ಮೌಲ್ಯ ತಕ್ಷಣ. ವಾಟ್, ಹೌದಾ ಎಂದು ಅಚ್ಚರಿಯಾಗಿ ನುಡಿದು, ವಾ ಮೌಲ್ಯ, ಎಷ್ಟು ಒಳ್ಳೆ ಸುದ್ದಿ ಹೇಳಿದೆ, ಅಂದರೆ ಆ ಬಿಕನಾಸಿ ಬದುಕಿದ್ಯಾ, ಡೈವೋರ್ಸ್ ಆಗಿದ್ರೆ ಎಂದುಕೊಂಡು, ಹೌದಾ, ಮೋಸ್ಟ್ಲಿ ಡೈವೋರ್ಸ್ ಆಗಿದ್ಯೇನೋ ಅಲ್ವಾ ಎಂದು ಕೇಳಿದ್ಲು. ಇಲ್ಲಮ್ಮ, ಡೈವೋರ್ಸ್ ಕೂಡ ಆಗಿಲ್ಲ, ಒಂದು ಜಗಳ ಆಗಿ ದೂರ ಆದರೂ ಅಷ್ಟೇ, ಬಾವ ಅಕ್ಕ ಮತ್ತೆ ಒಂದಾಗಬಹುದು ಎಂದಳು ಮೌಲ್ಯ ದೊಡ್ಡ ಸಾಧನೆ ಮಾಡಿದಂತೆ. ರಿಯಲಿ ಎಂದು ರೀಚಾ ಬಲು ಸಂತೋಷದಿಂದ ಕೇಳಿದಾಗ ಎಸ್ ಎಂದು ಅಷ್ಟೇ ಖುಷಿಯಿಂದ ಉತ್ತರ ಕೊಟ್ಲು. ವಾವ್, ಎಷ್ಟು ಒಳ್ಳೆ ನ್ಯೂಸ್ ಹೇಳಿದ್ಯಾ ಮೌಲ್ಯ, ಆದರೆ ಅವರ ಫೋಟೋ ಗೊತ್ತಿಲ್ಲ ನೋಡು ಶ್ರೇಯಾ, ಇದ್ದಿದ್ರೆ ಅಪ್ಪನಿಗೆ ಹೇಳಿ ಅವನನ್ನು ಹುಡುಕಿಸ್ತಿದ್ದೆ ಎಂದಳು ಮೌಲ್ಯ ಫೋಟೋ ಶೇರ್ ಮಾಡ್ತಾಳೇನೋ ಅಂದ್ಕೊಂಡು. ಅವಳ ಅದೃಷ್ಟಕ್ಕೆ ಮೌಲ್ಯ ಬಳಿ ಹಾರ್ಡ್ ಕಾಪಿ ಇತ್ತು. ಅಕ್ಕ ಕೊಡಲ್ಲ, ಆದರೆ ನಾನು ಕೊಡ್ತೀನಿ, ನೀನು ಪಕ್ಕಾ ಭಾವನ ಕರೆಸ್ತೀನಿ ಅಂತ ಮಾತು ಕೊಟ್ಟರೆ ಮಾತ್ರ ಅಂದ್ಲು. ಬುದ್ದು ಮೌಲ್ಯ, ನೀನು ಅಂದ್ರೂ ನಾನು ಕರೆಸ್ತೀನಿ ಕಣೆ, ನಾನು ಇಷ್ಟು ಕಷ್ಟಪಡ್ತಾ ಇರೋದೇ ಅವನನ್ನು ಕರೆಸೋದಕ್ಕೆ ಎಂದ್ಕೊಂಡವಳು, ಏನು ಮೌಲ್ಯ ಹೀಗೆ ಕೇಳ್ತಾ ಇದ್ಯಾ, ಅವಳು ಕ್ಲೋಸ್ ಬೆಸ್ಟ್ ಫ್ರೆಂಡ್ ನನಗೆ, ಅವಳಿಗೆ ನಾನು ಸಹಾಯ ಮಾಡೋಕ್ಕೆ ಕಾಯ್ತಾ ಇರ್ತೀನಿ, it's my pleasure, ಅವಳ ಫೋಟೋ ಕೊಡು, ಒಂದು ವಾರದಲ್ಲಿ ಅವರು ಎಲ್ಲೇ ಇದ್ದರೂ ನಾನು ಕರೆಸ್ತೀನಿ ಎಂದ್ಲು. ತಕ್ಷಣ ಖುಷಿ ಪಡುವ ಮೌಲ್ಯ, ಹೌದಾ, ನಿಜವಾಗ್ಲೂ thanks Richa, ನಾನು ಇಷ್ಟು ದೊಡ್ಡ ವಿಚಾರವನ್ನು ಇಷ್ಟು ಸುಲಭವಾಗಿ ಸಾಲ್ವ್ ಮಾಡಬಹುದು ಅಂತ ಯೋಚನೆ ಕೂಡ ಮಾಡಿರಲಿಲ್ಲ, thanks a lot ಎಂದು ಅಪ್ಪಿದ್ಲು. ರೀಚಾ ನಗುತ್ತಾ, thanks ನಾನು ನಿಂಗೆ ಹೇಳಬೇಕು ಕಣೆ ದಡ್ಡಿ ಮೌಲ್ಯ ಎಂದ್ಕೊಂಡು, ತೋರಿಸು ಎನ್ನಲು, ಇದೇ ಭಾವನ್ ಫೋಟೋ, ನಾನು ಕೂಡ ಅವರನ್ನೇ ಹುಡುಕ್ತಾ ಇದ್ದೀನಿ ಎಂದಳು ಅವಳ ಮುಂದಿಟ್ಟು. ಆ ಫೋಟೋನ ತನ್ನ ಮೊಬೈಲ್ನಲ್ಲಿ ಫೋಟೋ ತೆಗೆದುಕೊಂಡು, ಇವ್ರ ಹೆಸರು ಎಂದ್ಲು. ಆದಿತ್ಯ ಪ್ರಸಾದ್ ಎಂದ್ಲು. ಆದಿತ್ಯ ಎಂದ್ಕೊಂಡವಳು, ಎಲ್ಲಿರ್ತಾರೆ, ಏನಾದರೂ ಐಡಿಯಾ ಎಂದು ಕೇಳಿದಾಗ ನೋ ಐಡಿಯಾ ಎಂದ್ಲು. ಏನು ಕೆಲಸ ಮಾಡ್ತಿದ್ರು? ಟೀಚರ್. ಟೀಚರಾ? ಇಂಡಿಯಾ ಬಿಟ್ಟು ಎಲ್ಲಿಗೂ ಹೋಗಿರಲ್ಲ ಅನ್ನಿಸ್ತು. ಓಕೆ ಎಂದಾಗ ಅವರು ರೀಸೆಂಟಾಗಿ ಮುಂಬೈನಲ್ಲಿರೋ ಫೋಟೋ ಹಾಕಿದ್ದಾರೆ ಇನ್ಸ್ಟಾ ಅಕೌಂಟ್ನಲ್ಲಿ ಎಂದು ಆ ಕ್ಲೂಡ ಕೊಟ್ಲು. Okay, thanks for the info ಎಂದು ನಗುತ್ತಾ, ವೃಷಭ್ ವರ್ಧನ್ ತುಂಬ ಫೇಮಸ್ ವ್ಯಕ್ತಿ ಅಲ್ವಾ, ಅವರನ್ನ ಕೇಳಿ ಹುಡುಕ್ಸೋದು ಸುಲಭದ ಕೆಲಸ ಅಲ್ವಾ ಮೌಲ್ಯ, ನೀನ್ಯಾಕೆ ನಿನ್ನ ಗಂಡನ ಹೆಲ್ಪ್ ತಗೊಂಡಿಲ್ಲ ಇದಕ್ಕೆ ಎಂದು ಅನುಮಾನದಿಂದ ಕೇಳಿದ್ಲು. ಆಗ ಮೌಲ್ಯ ಮುಖ ಭಯದಲ್ಲೇ ಚಿಕ್ಕದಾಯಿತು. ಅದು ಭಾವ ಬಗ್ಗೆ ವೃಷಭ್ಗೆ ಅಸಮಾಧಾನ, ಅದಕ್ಕೆ ನಾನೇ ಹುಡುಕ್ತಾ ಇದ್ದೆ ಎಂದ್ಲು. ಅಂದರೆ ಈ ವೃಷಭ್ಗೆ ಇವಳ ಭಾವನ ಮೇಲೆ ಇಂಟ್ರೆಸ್ಟ್ ಇಲ್ವೇನೋ ಎಂದ್ಕೊಂಡು, ಓಕೆ you don't worry, ನಾನು ಹೆಲ್ಪ್ ಮಾಡ್ತೀನಿ, ನಿನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡು, ಭಾವನ ಬಗ್ಗೆ ಏನಾದರೂ ಗೊತ್ತಾದರೆ ಹೇಳ್ತೀನಿ ಎಂದಾಗ, ನಂಬರ್ ಅದು ಇಲ್ಲ, ನನ್ನ ಕಾಂಟ್ಯಾಕ್ಟ್ ನಂಬರ್ ಸರಿ ಇಲ್ಲ, ನೀವು ಮನೆ ಲ್ಯಾಂಡ್ಲೈನ್ಗೆ ಕಾಲ್ ಮಾಡಿ, ಈವ್ನಿಂಗ್ 7 ಅಷ್ಟರಲ್ಲಿ, ಮಾರ್ನಿಂಗ್ 11 ಆದಮೇಲೆ, ಓಕೆ ಎಂದು ಭಯದಲ್ಲಿ ಲ್ಯಾಂಡ್ಲೈನ್ ನಂಬರ್ ಕೊಟ್ಲು. ಓಕೆ ಎಂದ ರೀಚಾಗೆ ಇವಳ ಮತ್ತು ವೃಷಭ್ ನಡುವೆ ಹೊಂದಾಣಿಕೆ ಇಲ್ಲ ಎನ್ನುವುದು ಸಹ ಗೊತ್ತಾಗಿತ್ತು. ಅದೇ ಅವಳಿಗೂ ಬೇಕಿತ್ತು. ನಿನ್ಕೋ ಶ್ರೇಯಾ, ಶ್ರೇಯಾ ಎಂದು ಅವಳನ್ನೇ ಹಿಂಬಾಲಿಸಿ ಬಂದವನು ಅವಳ ಮುಂದೆ ಅಡ್ಡವಾಗಿ ನಿಂತ. ಅವಳಂತೂ ಅವನನ್ನ ನೋಡ್ತಾನೇ ಇಲ್ಲ. ಪುಟಾಣಿ ಮೊಗದಲ್ಲೂ ಭಯ ಬಂದಿತ್ತು. ಅಮ್ಮನ ಭುಜದ ಮೇಲೆ ತಲೆ ಹಾಕಿ ಪಿಳಿ ಪಿಳಿ ಕಣ್ಣು ಬಿಟ್ಟು ಹೆದರ್ತಾ ಇದ್ದ. ಶ್ರೇಯಾ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ. ನನಗೆ ನಿನ್ನ ದೂರ ಮಾಡ್ಕೊಳ್ಳೋ ಹಾಗಿಲ್ಲ. ಅದಕ್ಕೆ ಕೋಪದಲ್ಲಿ ಹಾಗೆಲ್ಲ ಮಾತಾಡಿದೆ. I am sorry ಎಂದ. ಅವನಿಗೂ ಅವಳನ್ನ ಮದುವೆ ಆಗಿ ಎಲ್ಲರ ಬಾಯಿ ಮುಚ್ಚಬೇಕೆಂದಿತ್ತು. ಅವಳೇನೂ ಪ್ರತಿಕ್ರಿಯೆ ನೀಡಲಿಲ್ಲ. ಬದಲಾಗಿ ಆಟೋ ಕಡೆ ನೋಡಿ ಆಟೋ ಆಟೋ ಎಂದು ಕರೆಯೋಕೆ ಶುರು ಮಾಡಿದ್ಲು. ಅವಳ ಕಣ್ಣಿಂದ ಕಣ್ಣೀರು ಮಾತ್ರ ನಿಂತಿಲ್ಲ. ಶ್ರೇಯಾ, ಆಟೋ ಯಾಕೆ? ಶ್ರೇಯಾ, ನಾವು ಮಾತಾಡಬೇಕು ಇನ್ನು, ಕೋಪ ಮಾಡ್ಕೊಳ್ಬೇಡ ಎಂದು ತಡೆಯೋಕೆ ಅವಳ ತೋಳು ಬಳಸ್ದ. ತಕ್ಷಣ ಮಗನನ್ನ ಇಳಿಸ್ತವಳು, ಏನು ಮಾತಾಡಬೇಕು? ಮಾತಾಡೋ ತಾಳ್ಮೆ ಇಲ್ಲ ನಿಮಗೆ. ಒಂದ್ಸತಿ ಕೆಟ್ಟ ಸಂಬಂಧಕ್ಕೆ ಕುಗ್ಗೋಗಿದ್ದೀನಿ ನಾನು. ಮತ್ತೆ ನನ್ನಿಂದ ಅದೇ ಕೋಪ, ಅದೇ ರೋಷ, ಅದೇ ಪೌರುಷ ತೋರಿಸೋ ಮತ್ತೋರ್ವ ಗಂಡಸಿನಿಂದ ಹಿಂಸೆ ಅನುಭವಿಸೋಕ್ಕೆ ಸಾಧ್ಯ ಇಲ್ಲ, ತಯಾರಿಲ್ಲ ನಾನು. ಹಾಂ, ನನಗೆ ಡೈವೋರ್ಸ್ ಆಗಿಲ್ಲ, ಆಗೋದೂ ಇಲ್ಲ. ಏನಿವಾಗ ಗೊತ್ತಾಯ್ತಲ್ಲ ನಾನು ಡೈವೋರ್ಸಿ ಅಲ್ಲ ಅಂತ. ಹೋಗಿ ಹೋಗಿ ಇಲ್ಲಿಂದ ಹೋಗಿ, ನಿಮ್ಮಿಷ್ಟದ ಹುಡುಗಿ ಜೊತೆಗೆ ಮದುವೆ ಆಗಿ ಸುಖವಾಗಿರಿ. ಶುರುವಿಂದ ನನಗೆ ನಾನು ಬಯಸಿದ್ದು ನನ್ನ ಕೈ ಸೇರಲ್ಲ ಅನ್ನೋ ಸತ್ಯದ ಅರಿವಿದೆ. ನನಗೇನು ಇದು ಹೊಸತಲ್ಲ, ಹೋಗಿ ಎಂದು ಆಟೋ ಎಂದು ಆಟೋದವನನ್ನು ಕರೆದು ಆಟೋ ಏರಿದವಳೇ ನಡೀರಿ ಅಣ್ಣ ಎಂದಳು ಅಡ್ರೆಸ್ ಹೇಳಿ. ನಿಲ್ಲಿ ಒಂದು ನಿಮಿಷ ಎಂದು ತಡೆಯುವ ಶ್ರೇಯಾ, ಹಾಗಾದ್ರೆ ನಾವು ಹೀಗೆ ಇರಬೇಕಾ? ನೀನು ಯಾಕೆ ಡೈವೋರ್ಸ್ ತಗೊಂಡಿಲ್ಲ ಅಂತನಾದರೂ ಹೇಳಬೇಕಲ್ವಾ ಎಂದು ಶಾಂತವಾಗಿ ಕೇಳಿದ. ಈ ಮಾತು ಅವನು ಆಗಲೇ ಕೇಳಿದ್ರೆ ಅವಳು ಹೇಳ್ತಿದ್ಲು ಅನ್ಸುತ್ತೆ. ಆದರೆ ತಾಳ್ಮೆ ಇಲ್ಲದೆ ವರ್ತಿಸಿ ಈಗ ಕೇಳಿದ್ದ. ಹಣ ನಡೀರಿ ಎಂದಳು ಕೋಪದಲ್ಲಿ ಆಟೋದವನ ಕಡೆ ನೋಡಿ. ಈಗ ತ್ರಿಶೂಲ್ಗೆ ಮತ್ತಷ್ಟು ಕೋಪ ಬಂತು. ಮುಷ್ಟಿ ಬಿಗಿ ಮಾಡ್ದ, ಹಲ್ ಕಚ್ದ. ನಾನು ಮಾತಾಡಬೇಕು ಅಂತಿರೋದು ಕೇಳಿಸ್ತಿಲ್ವಾ ನಿನಗೆ? ಇಳಿ ಗಾಡಿಯಿಂದ, ಇವತ್ತು ಇದ್ರ ಬಗ್ಗೆ ಕ್ಲಾರಿಟಿ ಸಿಗಬೇಕು ನನಗೆ ಎಂದ. ಅಣ್ಣ ಎಂದು ಆಕೆ ಮತ್ತೇನೋ ಹೇಳೋ ಮುನ್ನವೇ ಹಾಗಾದರೆ ನನ್ನ ಕತೆ ಅಷ್ಟೇನಾ ಎಂದು ಅರಚಿದ. ಚಿಂಟು ಅಂತೂ ಅಮ್ಮನನ್ನು ಅಪ್ಪಿ ಭಯದಲ್ಲಿ ಮುದುಡಿದ. ಆಟೋದವನು ಕೂಡ ಒಂದು ಕ್ಷಣ ಗಾಬರಿಯಾದ ಅವನ ಕೋಪ ಕಂಡು. ಅವಳಿಗೆ ಕೋಪ ನೆತ್ತಿಗೇರಿತು. ಅರ್ಜಿ ಗಿರ್ಜಿ ನಿಮ್ಮಿಷ್ಟದ ಹಾಗೆ ಬಿಹೇವ್ ಮಾಡೋಕ್ಕೆ ಇದು ನಿಮ್ಮ ಸಂಸ್ಥೆ ಅಲ್ಲ, ರಸ್ತೆ ಎಂದವಳೆ ನಡೀರಿ ಅಣ್ಣ ಎಂದಳು. ಆಟೋ ಶುರುವಾಯಿತು. ಶ್ರೇಯಾ, I am telling you, ನೀನು ಇಲ್ಲಿಂದ ಹೋದರೆ ನಾನು ಮತ್ತೆ ನಿನ್ನ ಹುಡ್ಕೊಂಡು ಬರಲ್ಲ ಶ್ರೇಯಾ ಎಂದು ಹೇಳ್ತಿದ್ದ. ಅವಳು ಆಟೋದಲ್ಲಿ ಕುಳಿತು ಕಣ್ಣೀರಾಗ್ತಾ ನಡೀರಿ ಎಂದಳು. ಆಟೋ ಸಾಕ್ತು. ಶ್ರೇಯಾ, don't test me ಎಂದ. ಆತವಳು ಹಿಂತಿರುಗಿ ನೋಡಲಿಲ್ಲ. ಈಗ ಅವನಿಗೂ ರೋಷ ಬಂದ್ಬಿಟ್ಟಿತ್ತೋ ಏನೋ. ಹೋಗೆ, ಹೋದ್ರೆ ಹೋಗ್ತೀಯ, ನನಗಲ್ಲ ನಿನಗೆ ತಾಳ್ಮೆ ಇಲ್ಲ, ಗೆಟ್ ಲಾಸ್ಟ್ ಎಂದು ಬೈದಾಡಿ ಅವರ ರಸ್ತೆಗೆ ವಿರುದ್ಧದ ರಸ್ತೆ ಆಯ್ಕೆ ಮಾಡಿಕೊಂಡ. ಹಾಗೆ ಮೌಲ್ಯನ ಮನೆಗೆ ಡ್ರಾಪ್ ನೀಡಿ ಹೋದ್ಲು ರೀಚಾ. ಮೌಲ್ಯಳ ದುರದೃಷ್ಟವೋ ಏನೋ ವೃಷಭ್ ಮನೆಗೆ ಬೇಗ ಬಂದಿದ್ದಲ್ಲದೆ ರೀಚಾ ಮೌಲ್ಯನ ಡ್ರಾಪ್ ನೀಡಿ ಹೋಗೋದು ಟೆರೆಸ್ ಮೇಲೆ ನಿಂತು ನೋಡಿದ್ದ.
ಮೌಲ್ಯ, ಯಾರ ಜೊತೆಗೆ ಬಂದಿದ್ದು? ಈ ಹುಡುಗಿ ಯಾರು? ತನ್ನಲ್ಲೇ ಹೇಳ್ಕೊಂಡ ಅನುಮಾನದಲ್ಲಿ. ಮುಂದೆ ಈಗಲಾದ್ರೂ ವೃಷಭ ಮೌಲ್ಯ ಮೇಲೆ ಕಣ್ಣಿಡ್ತಾನ? ಈ ತ್ರಿಶೂಲ ಕೋಪ ಕಮ್ಮಿ ಮಾಡ್ಕೊಳ್ತಾನ? ತಪ್ಪದೇ ಅಭಿಪ್ರಾಯ ತಿಳಿಸಿ ಆಯ್ತಾ ಮುಂದಿನ ಸಂಚಿಕೆಯಲ್ಲಿ. ಯಾರು ಯಾರಲ್ಲಿ ಎಂದು ಶ್ರೇಯಾ ಕ್ಯಾಂಡಲ್ ಹಿಡಿದು ರೂಮ್ ಬಳಿ ಬಂದಾಗ ಅವಳ ಹಿಂದೆ ಯಾರೋ ಹೋದ ಅನುಭವವಾಯಿತು. ಯಾರಲ್ಲಿ ಯಾರು ಎಂದು ಮತ್ತೆ ಅಡುಗೆ ಮನೆ ಕಡೆಗೆ ಸಾಗಿದ್ಲು. ಈಗಲೂ ಅವಳ ಹಿಂದೆ ಯಾರೋ ಹೋದ ಅನುಭವವಾಯಿತು. ತೀರಾ ಎತ್ತಿದ್ಲು ಶ್ರೇಯಾ. ಯಾರು ಬಂದಿದ್ರು ಹಾಗಾದರೆ? ತ್ರಿಶೂಲ್ ಏನಾದರೂ ಸಹಾಯಕ್ಕೆ ಬರ್ತಾನಾ, ಇಲ್ಲ ಇವಳಿಗೇನಾದರೂ ತೊಂದರೆ ಆಗತ್ತಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.